ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಪಿ ಲಂಕೇಶರವರು ಬರೆದಿರ್ತಕ್ಕಂತಹ ಕ್ರಾಂತಿ ಬಂತು ಕ್ರಾಂತಿ ಅನ್ನುವಂತಹ ನಾಟಕದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ, ಮೊದಲನೇ ಸೆಮಿಸ್ಟರ್ ಬಿ ಎ ವಿದ್ಯಾರ್ಥಿಗಳಿಗಾಗಿ. ನೋಡಿ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕ್ರಾಂತಿ ಬಂತು ಕ್ರಾಂತಿ ನಾಟಕದ ದೃಶ್ಯ ಎರಡರ ಭಾಗ ಎರಡರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೆನಪೇ ಇಟ್ಕೊಳ್ಳಿ, ದೃಶ್ಯ ಎರಡರಲ್ಲಿ ಪಾರ್ಟ್ ಒನ್ ಪಾರ್ಟ್ ಟೂ ಅನ್ನುವಂತಹ ಎರಡು ವಿಡಿಯೋಗಳಿವೆ. ಎರಡು ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಹೆಚ್ಚು ಅಂಕಗಳು ಲಭಿಸುತ್ತೆ ಅಂತ ಹೇಳ್ತಾ, ನೋಡಿ, ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ ಪಾ ಇಲ್ಲಿ ದೃಶ್ಯ ಎರಡರಲ್ಲೇನೆ ಎರಡು ವಿಡಿಯೋ ಮಾಡಿದೀನಿ, ಪಾರ್ಟ್ ಒನ್ ಪಾರ್ಟ್ ಟೂ ಎರಡನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ನೋಡಿ, ಈ ಒಂದು ಭಾಗದಲ್ಲಿ ನಾನು ಕೆಲವೊಂದು ಪ್ರಶ್ನೆಗಳನ್ನ ಆಲ್ರೆಡಿ ತಯಾರು ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಕೇಳುವ ಸಾಧ್ಯತೆಗಳಿರುತ್ತೆ. ನೋಡಿ, ದಿನಕರ ಮತ್ತು ಕಳ್ಳನ ಸಂವಾದ ಅಂತಕ್ಕಂಥದ್ದು, ಹಾಗೇನೆ ದಿನಕರ ಮತ್ತು ಕಳ್ಳನ ನಡುವಿನ ಸಂಭಾಷಣೆಯನ್ನ ವಿವರಿಸಿ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ಬೋದು. ಐದು ಅಂಕದ ಪ್ರಶ್ನೆಯನ್ನು ಕೇಳ್ಬೋದು, ಹತ್ತು ಅಂಕದ ಪ್ರಶ್ನೆಯನ್ನು ಕೂಡ ಕೇಳ್ಬೋದು ಅಂತ ಹೇಳ್ತಾ, ಹಾಗೇನೆ ಇಲ್ಲಿ ದಿನಕರನ ಹತ್ಯೆಗೆ ಕಾರಣವೇನು ಅನ್ನುವಂತಹ ಮತ್ತೆ ಐದು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು ಈ ಒಂದು ಭಾಗದಲ್ಲಿ. ನೆನಪಿಟ್ಕೊಳ್ಳಿ, ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂತಹ ವಿಚಾರ, ಅದರ ಪ್ರಶ್ನೆಗಳನ್ನ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ನೋಡೋಣ. ನೋಡಿ, ಈಗ ಆ ನಾವು ಆಲ್ರೆಡಿ ಇಂದಿನ ವಿಡಿಯೋದಲ್ಲಿ ನಾನು ಗಮನಿಸಿದ ಹಾಗೆ, ಇಂದಿನ ತರಗತಿಯಲ್ಲಿ ಹೇಳಿದ ಹಾಗೆ, ಭಗವಾನ್ ಮತ್ತು ಅವನ ಹೆಂಡತಿ ಸುಧಾ ಇಬ್ಬರು ಕೂಡ ದಿನಕರನನ್ನ ತನ್ನ ಮನೆಯಲ್ಲಿ ಬಿಟ್ಟು ಅವರು ಸಿನಿಮಾಗೆ ಹೊರ ಹೋಗಿರ್ತಾರೆ. ಆ ಹೋದಂತಹ ಸಂದರ್ಭದಲ್ಲಿ ಭಗವಾನನ ಮನೆಯಲ್ಲಿ ಆ ದಿನ ರಾತ್ರಿ ನಡೆದಂತಹ ಘಟನೆ, ಹಾಗೇನೆ ಕಳ್ಳನ ಪ್ರವೇಶ ಅಥವಾ ಕಳ್ಳ ಇಲ್ಲಿ ಭಗವಾನನ ಮನೆಯನ್ನ ಪ್ರವೇಶಿಸಿದ ಸಂದರ್ಭ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನ ಮತ್ತೆ ನಿಮ್ಗೆ ಕೇಳ್ಬೋದು. ನೋಡಿ, ಯಾವ ರೀತಿ ಅಲ್ಲಿ ಕಳ್ಳ ಪ್ರವೇಶ ಮಾಡ್ತಾನೆ ಅಂತಕ್ಕಂಥದ್ದು, ಅದರಿಂದ ದಿನಕರ ಮತ್ತು ಕಳ್ಳನ ನಡುವೆ ಯಾವ ಸಂಭಾಷಣೆಗಳು ನಡೀತಾ ಹೋಗ್ತವೆ ಅಂತಕ್ಕಂಥದ್ದನ್ನ ಚರ್ಚೆಯನ್ನ ಮಾಡೋಣ. ನೋಡಿ, ದಿನಕರನಿಗೆ ಈಗ ಅವನು ಮನೆಯಲ್ಲಿದ್ದಾನೆ, ಭಗವಾನನ ಮನೆಯಲ್ಲಿ. ದಿಕ್ಕು ತೋಚದಂತಾಗಿ ಮನೆಯಲ್ಲಿ ಸುಮ್ಮನೆ ಓಡಾಡ್ತಾ ಇದ್ದಾನೆ. ಅಯ್ಯೋ, ಇನ್ನ ಬೆಳಕು ಜಾಸ್ತಿ ಆದ್ರೆ ಆದ್ರೆ ಚಿ ಕಡಿಮೆಯನ್ನ ಮಾಡಿ ಚಿಕ್ಕ ದೀಪಗಳನ್ನ ಇಲ್ಲಿ ಇಟ್ಟು ಅಲ್ಲಿ ದೊಡ್ಡ ದೀಪಗಳನ್ನ ಆರಿಸ್ತಾ ಇದ್ದಾನೆ.
ನಿಶಬ್ದತೆಯನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಸಹಿಸಿಕೊಳ್ಳಲಾರದೆ, ರೇಡಿಯೋ ಸದ್ದು, ಗಡಿಯಾರದ ಸದ್ದನ್ನು ಸಹ ಸಹಿಸಿಕೊಳ್ಳಲಾರದಂತಹ ಅದಕ್ಕೇನೆ ಪೇಪರನ್ನ ಓದುತ್ತಾ ಕೊನೆಗೆ ಎಲ್ಲಿ ಆ ಬ್ರೆಡ್ ಅನ್ನ ತಿಂತ, ಆ ಫ್ರಿಡ್ಜ್ ಅಲ್ಲಿ ಫ್ರಿಡ್ಜ್ ಅಲ್ಲಿ ಬ್ರೆಡ್ ಇರುತ್ತೆ ಅದನ್ನ ತಿಂತ ಒಂದ್ ಕಡೆ ಅವನು ಚಿತ್ರವನ್ನ ನೋಡ್ತಾ ನಿಂತ್ಕೊಂಡಿರ್ತಾನೆ. ಯಾರು? ದಿನಕರ. ಆದ್ರೆ ಇಲ್ಲಿ ಒಂದ್ ಆ ಇದ್ದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕಿಟಕಿಯ ಬಾಗಿಲು, ಮನೆಯ ಕಿಟಕಿಯ ಬಾಗಿಲು ಏನಾಗುತ್ತಪ್ಪ ಅಂದ್ರೆ ಹೊರಗಡೆಯಿಂದ ತೆಗೆದಂತಾಗುತ್ತದೆ ಕಿಟಕಿಯ ಬಾಗಿಲು. ಆಗ ಅದರಿಂದ ತೆಗೆದಂತ ಸಂದರ್ಭದಲ್ಲಿ ಅಲ್ಲಿ ಭಗವಾನನ ಮನೆಗೆ ಕಳ್ಳನ ಆಗಮನ ಅಥವಾ ಕಳ್ಳನ ಪ್ರವೇಶ. ಅಲ್ಲಿ ಕಳ್ಳ ಮನೆಯೊಳಗಡೆ ಜಿಗದ ಕಿಟಕಿಯ ಬಾಗಿಲಿನಿಂದ. ಹಾಗೇನೆ ಕಿಟಕಿಯ ಕಂಬಿಗಳನ್ನ ಮುರಿದು ಅವನೇನ್ ಮಾಡ್ತಾನೆ, ಸೀದಾ ಕಳ್ಳ ಒಳಗಡೆ ಬರ್ತಾನೆ. ದಿನಕರ ಅಲ್ಲಿ ಲೈಟ್ ಸ್ವಿಚ್ ಅನ್ನ ಹಾಕ್ದಾಗ ಕಳ್ಳ ಮತ್ತು ದಿನಕರರ ಮುಖಾಮುಖಿಯಾಗುತ್ತೆ. ಒಬ್ರಿಗೊಬ್ರು ನೋಡ್ ನೋಡ್ತಾರೆ, ಒಬ್ಬರಿಗೊಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಕ್ರೂರವಾಗಿ ನೋಡ್ಕೊಳ್ತಕ್ಕಂತಹ ಸನ್ನಿವೇಶವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಅದಾದ್ಮೇಲೆ ಕಳ್ಳನಿಗೆ ದಿನಕರನ ಬಗ್ಗೆ ಎಲ್ಲಾ ಮಾತ್ ಮಾಹಿತಿನೂ ಕೂಡ ಗೊತ್ತಿರುತ್ತೆ. ಓಹೋ, ಏಯ್ ನಾನ್ ಯಾರು ಗೊತ್ತಂದ್ರೆ ನೀನ್ ಯಾರು ಅಂತ ಎಲ್ಲಾ ನನಗ್ ಗೊತ್ತಿದೆ, ನೀನ್ ಏನೇನು ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಅದು ಕೂಡ ನನಗೆ ಮಾಹಿತಿ ಇದೆ ನಿನಗೆ. ನೋಡು, ಈ ಮನೆಯವರು ಸಿನಿಮಾಗೆ ಹೋಗಿದ್ದಾರೆ ಅದು ಕೂಡ ನನಗ್ ಗೊತ್ತು ಅಂತಾನೆ ಎಲ್ಲಾ ವಿಚಾರಗಳನ್ನ ತಿಳ್ಕೊಂಡೆ ನಾನಿಲ್ಲಿಗೆ ಬಂದಿದ್ದೇನೆ ಅನ್ನುವಂತಹ ಮಾತನ್ನ ಕಳ್ಳ ಹೇಳ್ತಕ್ಕಂಥದ್ದು. ಹಾಗೇನೆ ದಿನಕರನಿಗೆ ಒಂದ್ ರೀತಿಯಲ್ಲಿ ಆಶ್ಚರ್ಯ ಆಗ್ಬಿಡುತ್ತೆ, ಇವನು ಮಾಡ್ತಾ ಇರ್ತಕ್ಕಂಥದ್ದು ಕಳ್ಳತನ, ನನ್ನ ಬಗ್ಗೆ ಇಷ್ಟೊಂದು ಆ ಮಾಹಿತಿಯನ್ನ ಕಲೆ ಹಾಕಿದ್ದಾನಲ್ಲ, ತಿಳ್ಕೊಂಡಿದ್ದಾನಲ್ಲ ಅಂತಕ್ಕಂಥದ್ದು. ಹಾಗೇನೆ ಎಲ್ಲ ಒಂದ್ ಕಡೆ ಅವನನ್ನ ಕೊಲೆ ಕೇಸಿನಲ್ಲಿ ಪೊಲೀಸರು ಹುಡಿ ಹುಡುಕ್ತಾ ಇರ್ತಕ್ಕಂತಹ ಸತ್ಯನೂ ಕೂಡ ಈ ಕಳ್ಳನಿಗೆ ಗೊತ್ತಾಗಿದೆ. ಆದ್ರೆ ಅಲ್ಲಿ ಯಾರೆಂಬುದು ಕೂಡ ಎಲ್ಲ ಗೊತ್ತಾಗಿರೋದ್ರಿಂದ ದಿನಕರನಿಗೆ ತಾನು ಮೊದಲ ಬಾರಿಗೆ ನೋಡುತ್ತಿರುವ ಈ ಕಳ್ಳ ಆದರೆ ನನ್ನ ಬಗ್ಗೆ ಎಲ್ಲ ವಿಚಾರವನ್ನ ತಿಳ್ಕೊಂಡಿದ್ದಾನಲ್ಲ ಅಂತಕ್ಕಂಥದ್ದು ಒಂದ್ ರೀತಿಯಲ್ಲಿ ಆಘಾತಕಾರಿಯಾದಂತಹ ಘಟನೆ ಅಥವಾ ಒಂದ್ ರೀತಿಯಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗ್ತಾ ಇದೆ ದಿನಕರನ ಮನದಲ್ಲಿ. ಆದ್ರೂ ಕೂಡ ಅದನ್ನ ತೋರ್ಪಡಿಸಿಕೊಳ್ಳದೆ ಸಹಜವಾಗಿ ನೀನು ಕಳ್ಳತನ ಮಾಡುವುದಕ್ಕೆ ನಾನು ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದು, ಇದು ನನ್ನ ಗುರುಗಳ ಮನೆ, ಈ ಗುರುಗಳ ಮನೆಯಲ್ಲಿ ಕಳ್ಳತನ ಮಾಡೋದಕ್ಕೆ ಅವರು ನನಗೆ ಇರೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ, ನಾನು ಕಳ್ಳತನ ಮಾಡೋದಕ್ಕೆ ನಿನಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ದಂತಹ ಸಂದರ್ಭದಲ್ಲಿ ಆದ್ರ ಆಕ್ರೋಶದ ಮಾತುಗಳು ಕಳ್ಳ ಎಲ್ಲೋ ಒಂದ್ ಕಡೆ ಗಹಗಹಿಸಿ ನಗ್ತಾನೆ. ಅಲ್ಲಪ್ಪ, ನೀನು ನನ್ನನ್ನ ಕಳ್ಳತನ ಮಾಡ್ಬೇಡ ಅಂತ ಹೇಳ್ತಾ ಇದೀಯಾ? ನೋಡಿ, ಜೋಬಿನಲ್ಲಿ ದುಡ್ಡಿದ್ದವರಿಗೆ ಇಲ್ಲಿ ಮಾಡುವ ನಿನ್ನ ಭಾಷಣದಿಂದ, ನಿನ್ನ ಕ್ರಾಂತಿಯಿಂದ ಯಾವ ಪ್ರಯೋಜನನೂ ಇಲ್ಲ. ಜೇಬಿನಲ್ಲಿ ದುಡ್ಡಿಲ್ಲದವರಿಗೆ ನೀನ್ ಮಾಡ್ತಕ್ಕಂಥ ಭಾಷಣ ಇದೆಯಲ್ಲಪ್ಪ, ಈ ಕ್ರಾಂತಿ ಇದೆಯಲ್ಲ, ಇದರಿಂದ ಏನೂ ಪ್ರಯೋಜನ ಇಲ್ಲ.
ಅಂತ ಎಲ್ಲೋ ಒಂದ್ ಕಡೆ ದಿನಕರನ್ನ ಗೇಲಿ ಮಾಡ್ತಾನೆ, ರೇಗಿಸ್ತಾನೆ. ಯಾರು ಇಲ್ಲಿ? ಕಳ್ಳ. ಇದಾದ್ಮೇಲೆ ನೀನು ಸಹ ಒಂದ್ ಕಡೆ ಈ ಕಳ್ಳ ಪ್ರಶ್ನೆ ಮಾಡ್ತಾನೆ ಅವನನ್ನ, ನೋಡಪ್ಪ ನೀನು ಕೂಡ ನನ್ನ ಹಾಗೆ ಕಳ್ಳ, ನೀನು ಕೂಡ ಕಳ್ಳತನಕ್ಕೆ ಬಂದಿರೋದು, ನೀನು ನನ್ನ ಇಲ್ಲಿ ನನ್ನ ಪಾಲುದಾರ, ಕದ್ದಿದ್ದನ್ನ ನೀನು ಇಲ್ಲಿ ಇಬ್ಬರು ಕೂಡ ಸಮವಾಗಿ ಹಂಚ್ಕೊಳ್ಳೋಣ ಬಾ ಅಂತ ಹೇಳ್ತಾನೆ. ಅಥವಾ ಒಂದ್ ರೀತಿಲಿ ಟೀಕೆಯನ್ನ ಮಾಡ್ತಕ್ಕಂಥದ್ದು ಯಾರು? ಕಳ್ಳ ದಿನಕರನಿಗೆ. ಇದರಿಂದ ಮತ್ತಷ್ಟು ಕೆರಳ್ತಾನೆ ಯಾರು? ದಿನಕರ. ಕಳ್ಳನ ಕೆನ್ನೆಗೆ ಹೊಡಿತಾನೆ. ಅಷ್ಟೇ ಜೋರಾಗಿ ಕಳ್ಳನು ಕೂಡ ದಿನಕರನ ಕೆನ್ನೆಗೆ ಬಾರಿಸ್ತಾನೆ. ಅವನು ಕೂಡ ಧೈರ್ಯ ಮಾಡ್ತಾನೆ, ಏಯ್ ನೀನೇ ನನ್ಗೆ ಹೊಡಿತೀನಿ, ನಾನು ನಿನ್ಗೆ ಹೊಡಿತೀನಿ ಅಂತ ಇಬ್ಬರು ಒಂದ್ ಕಡೆ ಜಗಳ ಕೂಡ ಅಲ್ಲಿ ಏರ್ಪಡುತ್ತೆ. ಈ ಇಬ್ಬರ ನಡುವೆ ದೊಡ್ಡ ವಾಗ್ವಾದವೇ ಇಲ್ಲಿ ನಡೀತಾ ಹೋಗ್ತಾನೆ, ಇಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಕಳ್ಳನಿಗೆ ತನಗೆ ಬೇಕಾದಂತಹ ವಸ್ತುಗಳನ್ನೆಲ್ಲ ಕಳ್ಳ ಏನ್ ಮಾಡ್ತಾನೆ, ತನ್ನ ಚೀಲದೊಳಗಡೆ ಹಾಕೊಂಡು ಹೊರಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಮಾಡಿದಂತ ಸಂದರ್ಭದಲ್ಲಿ ಈ ದಿನಕರ ಏನ್ ಮಾಡ್ತಾನೆ, ತನ್ನ ಜೋಬೆಲಿದ್ದಂತಹ ಪಿಸ್ತೂಲನ್ನ ತೆಗೆದುಕೊಂಡು ಕಳ್ಳನನ್ನ ಹೊಡೆಯೋದಕ್ಕೆ ಹೋಗ್ತಾನೆ. ಕಳ್ಳನಿಗೆ ಇಲ್ಲಿ ಶೂಟ್ ಮಾಡೋದಕ್ಕೆ, ಹೊಡೆಯೋದಕ್ಕೆ ಗುರಿ ಇಟ್ಟಂತ ಸಂದರ್ಭದಲ್ಲಿ ಕಳ್ಳ ಸುಮ್ನಿರೋದಿಲ್ಲ. ಅಲ್ಲಪ್ಪ, ಕಳ್ಳನಿಗೆ ದಿನಕರ ಪಿಸ್ತೂಲನ್ನ ತೋರಿಸಿದಂತ ಸಂದರ್ಭದಲ್ಲಿ, ಗುರಿ ಇಟ್ಟಂತ ಸಂದರ್ಭದಲ್ಲಿ ಕಳ್ಳ ಒಂದು ಡೈಲಾಗ್ ಹೇಳ್ತಾನೆ. ಏನ್ ಹೇಳ್ತಾನಪ್ಪ ಅಂದ್ರೆ, ಇಲ್ಲಿ ದಿನಕರನಿಗೆ ಆ ಪೆದ್ದ ಶೆಟ್ರು ಈ ಮಾರ್ವಾಡಿಗಳನ್ನ ಕೊಂದ ಹಾಗಲ್ಲಪ್ಪ, ನನ್ನನ್ನ ಕೊಲ್ಲಕ್ಕೆ ನಿನ್ ಕೈಯಿಂದ ಸಾಧ್ಯ ಇಲ್ಲ ಬಿಡು, ನಾನ್ ಎಂತ ಚಾಲಾಕಿ, ನಾನ್ ಎಂತ ಐನಾತಿ ಅಂತ ಅಂದ್ರೆ ನನ್ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲ ಅಂತಕ್ಕಂಥದ್ದು. ಏಕೆ ಅಂತ ಇಲ್ಲಿ ಕಳ್ಳ ದಿನಕರನಿಗೆ ಸವಾಲಾಗ್ತಾ ಇದ್ದಾನೆ. ಆ ಪೆದ್ದು ಸಾಹುಕಾರನನ್ನ ಕೊಂದಲ್ಲ, ಆ ಆಗಲ್ಲಪ್ಪ ನನ್ನ ಕೊಲ್ಲೋದು ಅಂತಕ್ಕಂಥದ್ದು. ಮತ್ತೆ ದಿನಕರನ್ನ ಕೆರಳಿಸ್ತಾ ಇದ್ದಾನೆ ಯಾರು? ಕಳ್ಳ. ಸವಾಲನ್ನ ಹಾಕ್ತಾ ಇದ್ದಾನೆ, ಚಾಲೆಂಜ್ ಮಾಡ್ತಾ ಇದ್ದಾನೆ, ಕೊಲ್ಲು ನೋಡ ನನ್ನನ್ನ ಅಂತ. ನೋಡು, ನನ್ನನ್ನು ಕೊಂದ್ರೆ ನಿನಗೆ ಕಷ್ಟ ಜಾಸ್ತಿ ಆಗುತ್ತೆ ನೋಡು. ಅಲ್ಲೂ ಕೂಡ ಪ್ರಶ್ನೆ, ನನ್ನನ್ನು ಏನಾದ್ರೂ ನಿನ್ ಕೊಂದ್ರೆ ಮತ್ತೆ ನಿನ್ ಕಷ್ಟಗಳು ಜಾಸ್ತಿ ಆಗ್ತವೆ, ಎಚ್ಚರಿಕೆ. ನೋಡು, ನಾನು ಎಂತಹ ವ್ಯಕ್ತಿ ಅಂತ ನೋಡಿ ಈ ಕಳ್ಳ ಕೂಡ ತನ್ನ ಬಗ್ಗೆ ಹೇಳ್ಕೊಳ್ತಕ್ಕಂಥದ್ದು. ನಮ್ಮೂರ ಕರಿಯವನ ಕರಿಯವ ದೇವರ ತೀಕಿ ಕದ್ದು ಎಂಡ ಕುಡ್ದೋನ್ ನಾನು, ಕರಿಯವನ ದಿಲಿ ಆ ದೇವರ ಒಡವೆಗಳನ್ನ ಕದ್ದು ಎಂಡವನ್ನ ಕುಡ್ದೋನ್ ನಾನು. ಅವತ್ತಿನಿಂದ ನನ್ನ ನಸೀಬು, ನನ್ನ ಅದೃಷ್ಟ ಕು- ಕುಲಾಯಿಸ್ತು, ಅದಕ್ಕೆ ಕರಿಯವ್ವನಿಗೆ ಹತ್ತು ತೀಕಿ ಮಾಡಿಸಿಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಹೀಗೆ ಒಂದೊಂದು ಹೆಜ್ಜೆಯನ್ನ ಮಾತಾಡ್ತಾ ಮಾತಾಡ್ತಾ ಹಿಂದಕ್ಕೆ ಇಟ್ಟು ಕಳ್ಳ ಅಲ್ಲಿಂದ ಎಲ್ಲೋ ಒಂದ್ ಕಡೆ ಆ ದಿನಕರನ ಹತ್ತಿರ ಬಂದು ನಿಲ್ತಕ್ಕಂಥದ್ದು. ದಿನಕರನ ಕೈಯಲ್ಲಿದ್ದಂತಹ ಪಿಸ್ತೂಲ್ಗೆ ಕಳ್ಳ ಯಾವುದೇ ಕಾರಣಕ್ಕೂ ಎದುರುವಂತಹ ಪ್ರಮೇಯವೇ ಬರಲ್ಲ, ಯಾಕೆಂದ್ರೆ ಅವನಷ್ಟು ಧೈರ್ಯಶಾಲಿ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಇದ್ದಕ್ಕಿದ್ದ ಹಾಗೆ ಗೇಟು ತೆರೆದಂತಹ ಸದ್ದನ್ನ ಗಮನಿಸಿದಂತಹ ಕಳ್ಳ ಗೊಂದಲದಲ್ಲಿ ಓಡೋಗ್ತಾನೆ.
ಇಲ್ಲಿ ಇಬ್ಬರು ಗೊಂದಲದಿದ್ದಾಗ ದಿನಕರ ಕಳ್ಳನ ಕಡೆ ಒಂದ್ ಕಡೆ ನೋಡೋದನ್ನ ಬಿಟ್ಟು ಕಳ್ಳ ಅವನು ಓಡ್ತಾ ಇದ್ದಂತ ಸಂದರ್ಭದಲ್ಲಿ ಕಳ್ಳನ ಚೀಲವನ್ನ ಕಿತ್ಕೊಳ್ತಾನೆ. ಆ ವಸ್ತುಗಳೆಲ್ಲವೂ ಆ ಸಂದರ್ಭದಲ್ಲೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬೀಳ್ತವೆ. ಬಿದ್ದಂತ ಸಂದರ್ಭದಲ್ಲಿ ಈಗ ಸಿನಿಮಾಗೆ ಹೋಗಿರ್ತಕ್ಕಂತಹ ಗಂಡ ಹೆಂಡತಿ ಭಗವಾನ್ ಮತ್ತು ಆ ಸುಧಾ ಇಬ್ರು ಕೂಡ ಮನೆಗ್ ಬರ್ತಾರೆ. ಮನೆಗ್ ಬಂದು ಆ ಚಿತ್ರಣವನ್ನ ನೋಡಿ ವಸ್ತುಗಳು ಚಿಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂತಹ ಚಿತ್ರಣವನ್ನ ಗಮನಿಸಿದಂತಹ ಭಗವಾನನಿಗೆ ದಿಗ್ಭ್ರಾಂತಿ. ಇನ್ನೊಂದ್ ಕಡೆ ಆ ದೃಶ್ಯವನ್ನ ನೋಡಿದಂತಹ ಸುಧಾಳಿಗೆ ಒಂದು ಕಡೆ ಕೋಪ. ಆಗ ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ಅದನ್ನೆಲ್ಲ ಒಂದು ಕ್ಷಣ ತೀವ್ರವಾಗಿ ಗಂಭೀರವಾಗಿ ನೋಡಿ ಆ ದಿನಕರನ್ನ ಕೇಳ್ತಾರೆ. ಆಗ ದಿನಕರ, ನಾನು ಮಾಡಿಲ್ಲ, ಇಲ್ಲಿಗೆ ಒಬ್ಬ ಕಳ್ಳ ಬಂದಿದ್ದಂತಹ ಸತ್ಯದ ಸಂಗತಿಯನ್ನ ಅಥವಾ ನಿಜ ಸಂಗತಿಯನ್ನ ಹೇಳಿದ್ರು ಕೂಡ ಇವನ ಬಗ್ಗೆ ಅಲ್ಲಿ ಯಾರಿಗೂ ಕೂಡ ನಂಬಿಕೆ ಇರಲಿಲ್ಲ. ಆದ್ರೆ ಈತನ ಮಾತುಗಳು ಸುಧಾ ಅಷ್ಟೇ ಅಲ್ಲ, ಭಗವಾನನಿಗೂ ನಂಬೋದಕ್ಕಾಗಲಿಲ್ಲ. ಅಯ್ಯೋ, ಏನ್ ಈ ರೀತಿ ಹೇಳ್ತಾ ಇದ್ದಾನಲ್ಲ ಅಂತ. ಕಿಟಕಿ ಮುರಿದಿದೆ, ಸಾಮಾನುಗಳೆಲ್ಲವೂ ಕೂಡ ಅಲ್ಲಿ ಚೆಲ್ಲಾಪಿಲ್ಲಿ ಆಗಿರ್ತಕ್ಕಂತಹ ದೃಶ್ಯ. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಸುಧಾ ದಿನಕ ಇಲ್ಲಿ ಭಗವಾನನಿಗೆ ಬೈತಾ ಇರ್ತಕ್ಕಂಥದ್ದು, ನಾನು ಮೊದಲೇ ಹೇಳಿರ್ಲಿಲ್ವ ಮನೆ ಇಂತಹ ಸ್ಥಿತಿಗೆ ದಿನಕರನ ಒಟ್ಟಿಗೆ ಇಲ್ಲಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ ಇಬ್ರು ಕೂಡ ಮಾತನಾಡ್ತಾ ಇರ್ತಕ್ಕಂಥದ್ದು. ಇದರಿಂದ ವಿಚಲಿತನಾಗಿ ದಿನಕರ ತಾಳ್ಮೆಯನ್ನ ಕಳ್ಕೊಳ್ತಾನೆ. ಕಳ್ಕೊಂಡು ಅತ್ಯಂತ ನೋವಿನಿಂದ ಸಿಟ್ಟಿನಿಂದ ಸುಧಾ ಮತ್ತೆ ಭಗವಾನನಿಗೆ ಇಬ್ಬರಿಗೂ ಕೂಡ ಬೈತಾನೆ. ಬೈದು ಏಕವಚನದಲ್ಲಿ ಅವನೇನ್ ಮಾಡ್ತಾನಪ್ಪ ಅಂದ್ರೆ, ದಿನಕರ ತನ್ನ ಗುರುಗಳಾಗಿರ್ತಕ್ಕಂತಹ ಭಗವಾನನಿಗೆ ಏಕವಚನದ ಪದಗಳನ್ನ ಬಳಸ್ತಾ ಅವನನ್ನ ನಿಂದಿಸ್ತಾನೆ. ಅವನ ಮುಖವಾಡಗಳನ್ನ ಕಳಚುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾನೆ. ನೋಡಿ, ಆ ಭಗವಾನನ ಮುಖವಾಡವನ್ನ ಕಳಿಸ್ತಾನೆ. ಅದಕ್ಕಿಂತ ಮುಂಚೆ ಎಲ್ಲೋ ಒಂದ್ ಕಡೆ ಇಲ್ಲಿ ಸುಧಾಳಿಗೆ ಬೈತಾನೆ. ಏನಂತಂದ್ರೆ, ನೀನು ಈತನ ಮೊದಲ ಆಸ್ತಿ, ಇವನ ತೊಡೆಯ ಒಂದು ಭಾಗ ನೀನು, ಒಂದ್ ಕಡೆ ಇವನಿಗೆ ಟೆಲಿಫೋನ್ ರಿಸೀವರ್ ಇದ್ದ ಹಾಗೆ ನೀನು ಅಂತಕ್ಕಂಥದ್ದು, ಇವನೇ ನಿನ್ನ ಇಲ್ಲಿ ದೇಹದ ಬಂಡವಾಳಗಾರ ಅನ್ನುವಂತಹ ಮಾತುಗಳನ್ನ ಮಾತನಾಡ್ತಾನೆ. ಇದರಿಂದ ಎಲ್ಲೋ ಒಂದ್ ಕಡೆ ಸುಧಾಳ ಸ್ವಂತ ಅಸ್ತಿತ್ವದ ವೈಯಾರವನ್ನ ಕೆಣಕ್ತಕ್ಕಂತಹ ಒಂದು ಸಂದರ್ಭವನ್ನು ನಾವು ಗಮನಿಸ್ತಾ ಹೋಗ್ಬೋದು. ದಿನಕರ ಭಗವಾನನ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಅವನ ಮುಖವಾಡವನ್ನ ಕಳಚುವಂತಹ ಕೆಲಸವನ್ನ ಮಾಡ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ದಿನಕರ ಭಗವಾನನ ಬಗ್ಗೆ ಅತೃಪ್ತಿಯನ್ನ ವ್ಯಕ್ತಪಡಿಸ್ತಕ್ಕಂಥ, ಅತೃಪ್ತಿಯ ಮನೋಭಾವವನ್ನ ವ್ಯಕ್ತಪಡಿಸ್ತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಏನ್ ಹೇಳ್ತಾನೆ ಅಂತಂದ್ರೆ, ಅನಿರೀಕ್ಷಿತವಾಗಿ ದಾಳಿಗಳನ್ನ ಜೀರ್ಣಿಸಿಕೊಳ್ಳಲಾಗದೆ ಅವನು ಹೇಳ್ತಾನೆ, ದಿನಕರನು ಸಹ ಇಲ್ಲಿ ಸವಾಲಾಗ್ತಾನೆ. ಏನಂತ ಅಂದ್ರೆ, ಅಲ್ಲಿ ಸುಧಾ ಇವನನ್ನ ಕೊಲ್ಲುವಂತ ಪ್ರಚೋದನೆ ಮಾಡ್ತಾಳೆ. ಆದರೆ ತನ್ನೊಳಗೆ ಇರ್ತಕ್ಕಂತಹ ಏಡಿತನದಿಂದ ಭಗವಾನ್ ಏನ್ ಮಾಡ್ತಾನಪ್ಪ ಅಂದ್ರೆ ಇಲ್ಲಿ ನಿಶ್ಚಲನಾಗಿ ನಿಂತಾಗ ಸುಧಾ ಇದ್ದ ಇಲ್ಲಿ ಸುಧಾ ಏನ್ ಮಾಡ್ತಾಳಪ್ಪ ಅಂದ್ರೆ ಇದ್ದಕ್ಕಿದ್ದ ಹಾಗೆ ಟೇಬಲ್ ಹತ್ರ ಹೋಗಿ ಎಲ್ಲೋ ಒಂದ್ ಕಡೆ ಅವನು ಆ ಪಿಸ್ತೂಲನ್ನ ತೆಗೆದುಕೊಂಡು ದಿನಕರನಿಗೆ ಗುರಿ ಇಟ್ಟು ಹೊಡಿತಾಳೆ. ಆ ದಿನಕರನಿಗೆ ಗುರಿಯನ್ನ ಇಟ್ಟು ಹೊಡೆದಂತಹ ಸಂದರ್ಭದಲ್ಲಿ ದಿನಕರ ನೆಲಕ್ಕುರುಳಿ ಬೀಳ್ತಾನೆ. ಅದಕ್ಕಿಂತ ಮುಂಚೆ ಹೇಗೆ ದಿನಕರ ಆ ಸಾಯುವುದಕ್ಕಿಂತ ಮುಂಚೆ ಹೇಗೆ ಇಲ್ಲಿ ಆ ಯಾರು ತನ್ನ ಗುರುಗಳಾಗಿರ್ತಕ್ಕಂಥ ಭಗವಾನನ ಮುಖವಾಡವನ್ನು ಹೇಗೆ ಕಳಿಸ್ತಾನೆ ಅಂತ ಹೇಳಿದ್ರೆ, ಏನು ನೀನು ಅವನನ್ನ ಒಂದ್ ರೀತಿಯಲ್ಲಿ ನೀನು ಎಲ್ಲಾ ಕ್ರಾಂತಿಯ ಶತ್ರು ಅಂತ ನೋಡಿ. ಭಗವ ಇಲ್ಲಿ ದಿನಕರ ಭಗವಾನನ ಮುಖವಾಡವನ್ನ ಹೇಗೆ ಕಳಚಿದ ಅಂತ ಏನಾದ್ರೂ ನಿಮ್ಗೆ ಪ್ರಶ್ನೆ ಕೇಳಿದ್ರೆ, ನೀನು ಎಲ್ಲಾ ಕ್ರಾಂತಿಯ ಶತ್ರು, ಮನುಷ್ಯ ಕೋಟಿಯ ಅಜನ್ಮ ವೈರಿ ನೀನು ಎಂದು ನಿಂದಿಸುತ್ತಾ ಒಮ್ಮೆಗೆ ವ್ಯವಸ್ಥೆಯ ವ್ಯವಸ್ಥೆ ಮತ್ತು ಕ್ರಾಂತಿಕಾರಿ ಹಾಗೆ ಬಡವ ಶ್ರೀಮಂತ ಕಳ್ಳ ಮತ್ತು ನ್ಯಾಯವಾದಿ ಎಲ್ಲಾ ಆಗಬಲ್ಲೆ ಎಂದು ಭಗವಾನನ ಮುಖವಾಡವನ್ನ ಕಳಚುತ್ತಾನೆ ಇಲ್ಲಿ ದಿನಕರ. ಈಗಿನ ಇನ್ನೊಂದ್ ಕಡೆ ಭಗವಾನ್ ಯಾವತ್ತೂ ಕೂಡ ನೈಜ ಕ್ರಾಂತಿಕಾರಿಯಾಗಿರಲಿಲ್ಲ ಎಂಬಂತಹ ವಾಸ್ತವ ಸತ್ಯವನ್ನ ದಿನಕರ ಹೇಳ್ತಕ್ಕಂಥದ್ದು. ಇದನ್ನೆಲ್ಲ ಕೇಳಿದಂತಹ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಆ ಯಾರು ಸುಧಾ ಪ್ರಚೋದನೆ ಮಾ ಹೇಳ್ತಾ ಪ್ರಚೋದಿಸ್ತಾಳೆ, ಕೊಲ್ಲು ಅವನನ್ನು ಇಷ್ಟೆಲ್ಲ ಹೇಳ್ತಾ ಇದ್ದಾನೆ ಅಂದಾಗ ಅವನ ಕೈಲಿ ಆಗ್ದಿವಾದಂತ ಸಂದರ್ಭದಲ್ಲಿ ಸುಧಾ ಇಲ್ಲಿ ದಿನಕರನನ್ನ ಕೊಲ್ತಕ್ಕಂಥದ್ದು ಅವನು ಅಲ್ಲಿ ಹತ್ತಿ ಹಾಕ್ತಾನೆ. ಅದಕ್ಕೆ ಕಾರಣ ನಾನು ಹೇಳಿದ್ದೀನಿ. ಈ ನಂತರ ಎಲ್ಲಾ ಘಟನೆಗಳನ್ನ ನಡೆದು ನೋಡಿದ್ಮೇಲೆ ಅಲ್ಲಿ ಅಕ್ಕಪಕ್ಕದವರು ಎಲ್ಲರೂ ಕೂಡ ಬರ್ತಾರೆ. ಬಂದು ಎಲ್ಲೋ ಒಂದ್ ಕಡೆ ಇಲ್ಲಿ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂತಹ ಶಂಕರ, ರಾಮದಾಸ ಎಲ್ಲರೂ ಕೂಡ ಬಂದ್ರು. ಇಲ್ಲಿ ಅವ್ರಿಗಾಗಿರ್ತಕ್ಕಂತಹ ಅವಮಾನವನ್ನ ಲೆಕ್ಕಿಸಿ ಅವ್ರು ಏನ್ ಮಾಡ್ತಾ ಇದಾರೆ, ಆ ಲೆಕ್ಕಿಸದೆ ಬಂದು ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಇಲ್ಲಿ ಅವರಿಗೆ ಸಹಾಯವನ್ನ ಮಾಡ್ತಾ ಭಗವಾನ್ ಮತ್ತೆ ಸುಧಾಳಿಗೆ ಸಮಾಧಾನವನ್ನ ಮಾಡ್ತಾ ಇದಾರೆ. ಅಕ್ಕಪಕ್ಕದವರು ಕೂಡ ಅವರಿಗೆ ಸಮಾಧಾನವನ್ನ ಮಾಡ್ತಾ ದಿನಕರನಿಗೆ ಇಡೀ ಶಾಪವನ್ನ ಹಾಕ್ತಾ ಇದಾರೆ. ಅಯ್ಯೋ, ಕೊಲೆಯಾಗಿ ಬಿದ್ದಿರುವವನು ಅವರ ಪಾಲಿಗೆ ಕಳ್ಳ, ಹಾಗೇನೆ ದುಡಿದು ತಿನ್ನಲಾರದಂತಹ ಮುಂಡೆಗಂಡ ಅಂತ ಇಲ್ಲಿ ಸಮಾಜ ಅವನನ್ನ ಬೈತಾ ಇದೆ. ಹಾಗೇನೆ ಪಟಿಂಗ ವಿದ್ಯಾರ್ಥಿ, ಕೊಲೆಗಡುಕ, ನೆಕ್ಸಲೇಟ್, ಯಾವನೋ ಏಜೆಂಟು, ಈ ತರದ ಈ ವಿಚಾರಗಳಿಂದ ಅವನನ್ನ ಬೈತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ನೆರೆಹೊರೆಯವರು ದಿನಕರನನ್ನ ಬೈತಾ ಇರ್ತಕ್ಕಂಥದ್ದು. ಆ ಸಂದರ್ಭಕ್ಕೆ ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಪೊಲೀಸನರ ಇಲ್ಲಿ ಪೊಲೀಸರ ಆಗಮನವಾಗುತ್ತೆ. ಆಗಮನ ಆಗ ಇಲ್ಲಿ ಅವರ ಆಗಮನವಾದಂತ ಸಂದರ್ಭದಲ್ಲಿ ದಿನಕರ ಇಲ್ಲಿ ಮರ್ಡರ್ನ ಅವನು ಏನ್ ಮಾಡ್ತಾರೆ ಎನ್ಕೌಂಟ್ರು ಅಂದ್ರೆ ನಾವೇ ಅವನ್ನ ಸುಮಾರು ದಿವಸಗಳಿಂದ ಅವನನ್ನ ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೂ ಕೂಡ ದಿನಕರ ಸಿಕ್ಕಿರೋದಿಲ್ಲ. ನಾವು ಎನ್ಕೌಂಟರ್ ಮಾಡಿದ್ದೀವಿ ಅಂತ ಹೇಳಿ ನಾವು ಪರಿಸ್ಥಿತಿಯಿಂದ ಅಲ್ಲಿ ನಾವು ಪೊಲೀಸ್ ಎನ್ಕೌಂಟರ್ ಅಲ್ಲಿ ಇವನು ದಿನಕರ ಸತ್ತಿದ್ದಾನೆ ಅಂತ ಹೇಳಿ ಅಲ್ಲಿರ್ತಕ್ಕಂತಹ ಪರಿಸ್ಥಿತಿಯ ಲಾಭವನ್ನ ಪಡಿತಕ್ಕಂತಹ ಒಂದು ಸ್ಥಿತಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದಂತ ಸಂದರ್ಭದಲ್ಲಿ ಸುಧಾ ಒಂದು ಮಾತನ್ನ ಹೇಳ್ತಾಳೆ. ಕೊಲೆಗಡಿಕ ನಕ್ಸಲೈಟ್ ದಿನಕರನ್ನ ಕೊಂದ ಹೆಸರು ಪೊಲೀಸರಿಗೆ ಬರೋದು ಬೇಡ. ನೋಡಿ, ಆಗ ಸುಧಾ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ, ಸಾರ್ ನಿಮ್ ಕೆಲ್ಸವನ್ನ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ ಇನ್ಸ್ಪೆಕ್ಟ್ರು ಸುಮ್ಮನೆ ಅಲ್ಲಿ ವಿವರಣೆಯನ್ನ ಬರ್ಕೊಳ್ತಾ ಕೂತ್ಕೊಳ್ತಾನೆ. ಇದಿಷ್ಟು ದೃಶ್ಯ ಎರಡರ ವಿಚಾರ ಅಂತಕ್ಕಂಥದ್ದನ್ನ ತಿಳಿಸ್ತಾ ಇದಿಷ್ಟು ಸಾರಾಂಶ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ತರಗತಿಯಲ್ಲಿ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.